ಅಣ್ಣ ಸ್ವಲ್ಪ ಸೈಡ್. ಏ ಭಯ್ಯ ಭಯ್ಯ, side side side. Done sir, done. ಏ
ಜಾಕೆಟ್ ಅವ್ರಿಗೆ
ಚಿಕ್ಕ ಮಕ್ಳು.
ಈ ಕಡೆ ನಿಂತ್ಕೋ, ಈ ಕಡೆ ಸರ್.
ಅಣ್ಣ ನೀವು
ಏನೋ
ನಾವು ಕಬಿನಿಗೆ ಹೋಗ್ತೀವಿ, ಕರ್ನಾಟಕದ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗ್ತೀವಿ ಬೋಟಿಂಗು, ಈ ಬ್ಯೂಟಿ ನೋಡೋಕ್ಕೆ. ಬೆಂಗಳೂರಿಂದ 45 ನಿಮಿಷ ದೂರದಲ್ಲಿ ಇಷ್ಟು ಒಳ್ಳೆ ಬೋಟಿಂಗ್ ಮಾಡಿದ್ದಾರೆ ನಮ್ಮ ಯುವಕರಿಗೆ. ಭೂಷಣು ಹಾಗೂ ಸುಧಾಕರು ಎಲ್ಲ ನಮ್ಮ ಹುಡುಗರಿಗೆ ಒಳ್ಳೇದಾಗಲಿ. ಮುಂದೆ ಅನಿಲು ಒಳ್ಳೆ ಬೈಕು, ಜೆಟ್ ಸ್ಕಿ, ಇನ್ನು ಇಂಡಿವಿಜುವಲ್ ಬೈಕ್ಸು ಎಲ್ಲ ತೊಗೊಂಬನ್ನಿ. ಎಲ್ಲ ಯುವಕರು ಎಲ್ಲ ಕಡೆಯಿಂದ ಬಂದು ಇಲ್ಲಿ ಎಂಜಾಯ್ ಮಾಡೋಕ್ಕೆ ಒಳ್ಳೆ ಒಂದು ಅವಕಾಶ ಆಗಬೇಕು. ಈ ಏರಿಯಾ ಇನ್ನೂ ಡೆವಲಪ್ ಆಗಬೇಕು ಅಂತ ನಾನು ಕೇಳ್ತೀನಿ.
ನೀವು 2 ರೌಂಡ್ ಹೋದ್ರಿ ಸರ್, ಯಾವ ರೀತಿ ಫೀಲ್ ಆಯ್ತು, ಎಂಜಾಯ್ ಮಾಡಿದ್ರ ಏನು ಅಂತ?
ಚೆನ್ನಾಗಿ ಎಂಜಾಯ್ ಮಾಡಿದೆ, ಅದಕ್ಕೆ 2ನೇ ರೌಂಡ್ ಹೋಗಿದ್ದಲ್ಲ. ಚೆನ್ನಾಗಿಲ್ಲದೆ ಇದ್ರೆ ಎದ್ದು ಬರ್ಬೋದಲ್ಲ. Thank you.
ಏಸಾಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ.
EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಎಸ್ ಅಕ್ವಾಟೆಕ್ಗೆ.